ಭತ್ತದ ಗದ್ದೆಯಲ್ಲಿ ಹಸಿರೆಲೆ ಗೊಬ್ಬರಗಳು ಬಹಳ ಪ್ರಾಮುಖ್ಯತೆಯನ್ನು ವಹಿಸ್ತವೆ. ಈ ಏನು ನಾವು ಸಾವಯವ ಕೃಷಿ ಮಾಡ್ತೀವಿ ಅಂತೀವಲ್ಲ, ಆ ಮಾಡುವಂಥ ರೈತ ಬಾಂಧವರು ಈ ಬಿತ್ತನೆ ಅಂದರೆ ನಾವು ನಾಟಿ ಮಾಡೋ 45 ದಿವಸಗಳ ಮುಂಚೆ ಈ ಹಸಿರೆಲೆ ಗೊಬ್ಬರಗಳನ್ನ ನಮ್ಮ ಗದ್ದೆಗೆ ಹಾಕ್ಬಿಡ್ಬೇಕು. ಸಾಮಾನ್ಯವಾಗಿ ದಯಂಚ, ಸೆಣಬು ಈ ಹಸಿರೆಲೆ ಗೊಬ್ಬರಗಳನ್ನ ರೈತರು ಬಳಸ್ತಾರೆ. ನಮ್ಮ ಬೆಳೆಗಳಿಗೆ 16 ಪೋಷಕಾಂಶಗಳು ಬೇಕು. ಈ ಹಸಿರೆಲೆ ಗೊಬ್ಬರಗಳನ್ನ ಹಾಕಿದ್ರೆ 16 ಪೋಷಕಾಂಶಗಳನ್ನ ಬೆಳೆಗಳಿಗೆ ಒದಗಿಸೋ ಜೊತೆಗೆ ಮಣ್ಣಿನ ಫಲವತ್ತತೆಯೂ ಸಮೃದ್ಧಿ ಮಾಡುತ್ತೆ. ಯಾಕೆ ಅಂತಂದರೆ ಈ ಹಸಿರೆಲೆ ಗೊಬ್ಬರಗಳು ಏನು ಮಾಡುತ್ತೆ, ಮಣ್ಣಿನ ರಚನೆ ಮತ್ತು ಮಣ್ಣಲ್ಲಿರೋ ಪೋಷಕಾಂಶಗಳನ್ನ ಜಾಸ್ತಿ ಮಾಡುತ್ತೆ. ಶೇಕಡ 50ರಷ್ಟು ಹೂ ಆದಾಗ ಆ ಬೆಳೆನ ಅಲ್ಲೇ ನಮ್ಮ ಭೂಮಿಗೆ ಮಗ್ಚ್ಬಿಡ್ಬೇಕಂದ್ರೆ ರೊಳ್ಳಿ ಹೊಡೆಯೋ ಸಂದರ್ಭದಲ್ಲಿ ಇದನ್ನು ಭೂಮಿಗೆ ಮಗ್ಚೋದ್ರಿಂದ ಮಣ್ಣಿನ ಫಲವತ್ತತೆ ಹೆಚ್ಚಾಗಿ ಇಳುವರಿ ಹೆಚ್ಚಾಗುತ್ತದೆ.
ಒಂದೊಂದು 2 ಅಡಿ.